ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹೆಸರು ಕಾಳು ಉಪಯೋಗಿಸಿಕೊಂಡು ಒಂದು ವೆರೈಟಿ ಆಗಿರೋ ಒಂದು ಸ್ನ್ಯಾಕ್ ರೆಸಿಪಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇದನ್ನು ಟ್ರೈ ಮಾಡ್ಬೋದು, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ ಹೆಸರು ಕಾಳು ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಇದು ಜಾಸ್ತಿ ಅಂದರೆ ನಾನಿಲ್ಲೊಂದು 5 ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ನೆನೆಸುವಾಗ ನೋಡಿ ಈ ರೀತಿ ಸಾಫ್ಟಾಗಿ ಬರಬೇಕು, ಅಂದರೆ ಮೊಳಕೆ ಬರಬಾರ್ದು. ಅದಕ್ಕಿಂತ ಮುಂಚೆ ನಮಗೆ ಇದನ್ನು ತೆಗಿಬೇಕು. ನೋಡಿ, ಈ ರೀತಿ ಮುಟ್ಟುವಾಗ ಮಾತ್ರ ಒಳ್ಳೆ ಸಾಫ್ಟಾಗಿ ಚೆನ್ನಾಗಿ ನೆಂದಿರಬೇಕು, ಆದರೆ ಮೊಳಕೆ ಬರಬಾರ್ದು, ಅಷ್ಟೇ ಸಾಕು. ನೋಡಿ, ಇನ್ನು ಇದರಲ್ಲಿರುವ ನೀರನ್ನೆಲ್ಲ ತೆಗಿಬೇಕು. ಎಕ್ಸ್ಟ್ರಾ ನೀರೆಲ್ಲ ತೆಗೆದ್ಬಿಟ್ಟು ಅದನ್ನು ಒಂದು ಒಣಗಿಸಿದ ರೀತಿಯಲ್ಲಿ ಮಾಡಬೇಕು. ಒಣಗಿಸಿದ ರೀತಿ ಅಂತ ಹೇಳಿಬಿಟ್ಟು ಬಿಸಿಲಿಗಿಟ್ಟು ಒಣಗಿಸಬಾರ್ದು. ಒಂದೇ ಈ ರೀತಿ ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ತೆಗಿಬೋದು, ಅಥವಾ ಸ್ವಲ್ಪ ಹೊತ್ತು ಫ್ಯಾನ್ ಅಡಿಗೆ ಇಟ್ಟು ಆ ರೀತಿನೂ ಮಾಡ್ಬೋದು. ಆ ಹೊರಗಿರುವ ಅದರ ನೀರಿನ ಅಂಶ ಎಲ್ಲ, ತೇವಾಂಶ ಇರುತ್ತಲ್ವ, ಅದೆಲ್ಲ ಹೋಗಬೇಕು. ನೋಡಿ, ನಾನಿಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಏನಾದರೂ ಇನ್ನು ನೀರಿದ್ರೆ ಅಂತ ಒಂದು ಟಿಶ್ಯೂ ಪೇಪರಲ್ಲಿ ಮೇಲ್ಗಡೆ ಈ ರೀತಿ ಉಜ್ಜುತ್ತಾ ಇದ್ದೀನಿ. ನೋಡಿ, ಈ ರೀತಿ ಬರಬೇಕು. ಇಷ್ಟಾದರೆ ಸಾಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ 1 ಕಪ್ಪು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ, ಅರ್ಧ ಅರ್ಧ ಕಪ್ ಹಾಕ್ಕೊಂಡಿರೋದು. ಆಮೇಲೆ ಅದಕ್ಕೆ ರುಚಿಗೆ ಇದು ಮೊದಲು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ, ಒಳ್ಳೆ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ. ಆಮೇಲೆ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ ಕಲರಿಗೋಸ್ಕರ ಮಾತ್ರ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಳಿ, ಒಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ತಾ ಇದ್ದೀನಿ ನಾನು. ಇನ್ನು ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಳ್ಳೆ ಪೇಸ್ಟ್ ಥರ ಮಾಡಬೇಕು. ಅಂದರೆ ನಾವಿದು ಸೇವ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇರೋದು ಹಿಟ್ಟು. ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಹಿಟ್ಟೆಲ್ಲ ಇದೆಯಲ್ವ, ಅದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೆಡಿಯಾಗಿದೆ, ಒಳ್ಳೆ ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ನೋಡಿ, ನಾವು ಚಕ್ಕುಲಿ ಮಾಡುವಂತಹ ಮಣೆ ತಗೊಂಡಿದ್ದೀವಿ. ಅದರಲ್ಲಿ ಶಾವಿಗೆ ಮಾಡುವ ಅಚ್ಚು ತಗೊಂಡ್ಬಿಟ್ಟು ಅದರಲ್ಲಿ ಹಾಕ್ತಾ ಇದ್ದೀನಿ. ಫುಲ್ಲಾಗಿ ತುಂಬಿಸ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು, ಆವಾಗ ಈಸಿ ಆಗುತ್ತೆ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಮೊದಲು ನೋಡಿ, ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಹೆಸರು ಕಾಳಿದೆಯಲ್ವ, ಅದನ್ನು ನೇರವಾಗಿ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಅಥವಾ ಈ ಜರಡಿಯಲ್ಲೇ ಎಣ್ಣೆ ಮೇಲ್ಗಡೆ ಇಟ್ಟು ಆ ರೀತಿನೂ ಫ್ರೈ ಮಾಡ್ಬೋದು, ಆವಾಗ ನಮಗೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಅಥವಾ ನಿಮಗೆ ಸ್ವಲ್ಪ ಜಾಸ್ತಿ ಇದ್ದರೆ ಈ ರೀತಿನೂ ಮಾಡ್ಬೋದು. ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿ ಫ್ರೈ ಮಾಡಿದರೆ. ಅಂದರೆ ಗಟ್ಟಿಯಾಗಿರಲ್ಲ, ತಿನ್ನುವಾಗ ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿರುತ್ತೆ. ಅದಕ್ಕೋಸ್ಕರ ನೆನೆಸ್ಬಿಟ್ಟು ನಾವು ಈ ರೀತಿ ಫ್ರೈ ಮಾಡೋದು. ನೋಡಿ, ಇದು ರೆಡಿ ಆಗಿದೆ. ಇವಾಗ ಸಾಕು, ನಾನು ಇದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರೆಲ್ಲ ಹಾಕಿಟ್ಕೊಳ್ಳಿ. ಮೊದಲೊಂದು ಜರಡಿಯಲ್ಲಿ ಹಾಕ್ಬಿಟ್ಟು ಆಮೇಲೆ ಟಿಶ್ಯೂ ಪೇಪರಲ್ಲಿ ಹಾಕಿಟ್ಕೊಂಡ್ರೆ ಈಸಿ ಆಗುತ್ತೆ. ಎಣ್ಣೆಲ್ಲ ನೋಡಿ ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ. ಇನ್ನು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ನಮಗೆ ಗೋಡಂಬಿ, ಕಡಲೆ ಬೀಜ, ಕರಿಬೇವು ಎಲ್ಲ ಕೂಡ ಹಾಕ್ಬಿಟ್ಟು ಒಂದು ಸಲ ಫ್ರೈ ಮಾಡ್ತಾ ಇದ್ದೀನಿ.
ಒಂದೇ ಎಣ್ಣೆಯಲ್ಲಿ ಉಪಯೋಗಿಸ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ತಾ ಇರೋದು. ನೋಡಿ, ಇವಾಗ ಇದು ಕೂಡ ರೆಡಿ ಆಗಿದೆ, ಸಾಕು. ಇದನ್ನು ಕೂಡ ತೆಗೀತಾ ಇದ್ದೀನಿ. ಎಲ್ಲ ಕೂಡ ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಅವಾಗ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ಫುಲ್ಲಾಗಿ ಎಣ್ಣೆ ತೆಗೆದ್ಬಿಟ್ಟು ಈ ರೀತಿ ತೆಗಿಬೇಕು. ನೆಕ್ಸ್ಟ್ ನಾವು ರೆಡಿ ಮಾಡಿಟ್ಟಿರುವ ಸೇವ್ ಮಾಡೋದಕ್ಕೆ ರೆಡಿ ಮಾಡಿಟ್ಟಿರುವ ಮಿಕ್ಸ್ ಇದೆಯಲ್ವ, ಅದನ್ನು ಈ ರೀತಿ ಒತ್ಬಿಟ್ಟು ಎಣ್ಣೆಗೆ ಹಾಕಬೇಕು. ಆದಷ್ಟು ಸಣ್ಣ ಕಣ್ಣಿರುವಂತಹ ಸೇವ್ ಮಾಡುವ ಮಣೆ ತಗೊಂಡ್ರೆ ಚೆನ್ನಾಗಿರುತ್ತೆ, ಅದು ನೋಡೋದಿಕ್ಕೂ ಚೆನ್ನಾಗಿರುತ್ತೆ. ಇದೊಂದು ಮೀಡಿಯಮ್ ಸೈಜಲ್ಲಿರುವಂಥದ್ದು. ನೋಡಿ, ಒಂದು ಬದಿ ಫ್ರೈ ಆದಮೇಲೆ ಎರಡು ಬದಿ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಸೇವ್ ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿ ರೆಡಿ ಆಗಿದೆ. ಇದನ್ನು ಕೂಡ ತೆಗೆದ್ಬಿಟ್ಟು ಎಲ್ಲ ಸೇವ್ ಕೂಡ ಒತ್ಬಿಟ್ಟು ಫ್ರೈ ಮಾಡಿ ರೆಡಿ ಮಾಡಿ ತರ್ತೀನಿ. ನೋಡಿ, ಇವಾಗೆಲ್ಲ ರೆಡಿಯಾಗಿದೆ. ಹೆಸರು ಕಾಳು ರೆಡಿಯಾಗಿದೆ, ಸೇವು, ಗೋಡಂಬಿ, ಕಡಲೆ ಬೀಜ, ಕರಿಬೇವು ಎಲ್ಲ ರೆಡಿಯಾಗಿದೆ. ನೀವು ಇಲ್ಲಿ ಉಪ್ಪು ಹಾಕ್ತಿದ್ರೆ ಬಿಸಿ ಬಿಸಿಯಾಗಿ ಎಣ್ಣೆಯಿಂದ ತೆಗಿತೀರಲ್ವ, ಆವಾಗಲೇ ಅದಕ್ಕಿರುವ ಮಸಾಲೆ ಎಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಸೇವಿಗೆ ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಎರಡಕ್ಕೆ ನಾನು ಹಾಕ್ತಾ ಇಲ್ಲ, ನನಗೆ ಹಾಗೆ ತಿನ್ನೋದಕ್ಕೆ ಅದು ಚೆನ್ನಾಗಿರೋದು. ನೀವು ಬೇಕಿದ್ರೆ ಅದು ಬಿಸಿ ಬಿಸಿಯಾಗಿ ಎಣ್ಣೆಯಿಂದ ತೆಗಿತೀವಲ್ವ, ಆವಾಗಲೇ ಎಲ್ಲ ಮಸಾಲೆ ಕೂಡ ಅದಕ್ಕೆ ಹಾಕಿಟ್ಕೊಳ್ಳಿ ಸಪ್ರೇಟಾಗಿ. ಆವಾಗ ಚೆನ್ನಾಗಿ ಎಳ್ಕೊಂಡು ರೆಡಿಯಾಗಿ ಸಿಗುತ್ತೆ ನಮಗೆ. ಮೆಣಸಿನ ಹುಡಿ, ಉಪ್ಪು ಆ ರೀತಿ ಎಲ್ಲ ಹಾಕ್ಬೋದು. ಇನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡಿದರೆ ಸೂಪರ್ ಆಗಿರುವಂಥ ಒಂದು ಮಿಕ್ಸ್ಚರ್ ಇಲ್ಲಿ ರೆಡಿ ಆಗುತ್ತೆ. ಇದನ್ನು ಸ್ಟೋರ್ ಮಾಡಿಡ್ಬೋದು, ನಮಗೆ ಯಾವಾಗ ಬೇಕೋ ಆವಾಗ ರೆಡಿ ಮಾಡಿಬಿಟ್ಟು ಇದು ಸ್ಟೋರ್ ಮಾಡಿಬಿಟ್ಟು ತಿನ್ಬೋದು. ಈ ರೀತಿ ಮನೇಲಿ ಮಾಡಿಟ್ರೆ ಮಕ್ಕಳಿಗೂ ಒಳ್ಳೆಯದು, ತಿನ್ಬೋದು ಮನೆಯಲ್ಲೇ ಮಾಡಿಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಮಾತ್ರ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.